ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನನ್ನ ವಿಡಿಯೋದಲ್ಲಿ ಎಳ್ಳು ಬೆಲ್ಲ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಬನ್ನಿ ಬೇಗ ನೋಡ್ಕೊಬರೋಣ. ನಾವೇ ಮನೇಲಿ ಮಾಡಿದರೆ ಎಳ್ಳು ಬೆಲ್ಲನ ಎಲ್ದಿಯಾಗಿರುತ್ತೆ. ನಾವು ಹೊರಗಡೆಯಿಂದ ಪ್ಯಾಕೆಟ್ ತರೋದು ಅಷ್ಟು ಎಲ್ದಿ ಇರೋದಿಲ್ಲ. ಅದು ಕೊಬ್ಬರಿ ಮತ್ತು ಬೆಲ್ಲ ಎಲ್ಲ ಒಳ್ಳೆ ಕ್ವಾಲಿಟಿದು ಹಾಕಿರೋದಿಲ್ಲ. ನೋಡಿ ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಮೊದಲನೇದಾಗಿ ಈ ಥರ ದೊಡ್ಡ ಚಿಂದು ಬೆಲ್ಲ ತೊಗೋಬೇಕು. ಅದನ್ನು ಈ ಥರ ಪೀಸ್ ಮಾಡಬೇಕು. ಏನಂತ ಅಂದರೆ ಈ ಮೈಸೂರು ಕಡೆ ಎಲ್ಲ ಬೆಲ್ಲನ ಹಂಗೆ ಕೈಯಲ್ಲೇ ಪೀಸ್ ಮಾಡಿಬಿಡ್ತಾರೆ. ನೋಡಿ ಇವಾಗ ನೆಕ್ಸ್ಟ್ ಕೊಬ್ಬರಿನ ಸಿಪ್ಪೆ ತೆಗಿತಾ ಇದ್ದೀನಿ. ಅಂದರೆ ತರಕಾರಿ ಸಿಪ್ಪೆ ತೆಗಿಯೋದು ಬರುತ್ತಲ್ಲ, ಅದರಲ್ಲಿ ತೆಗಿತಾ ಇದ್ದೀನಿ. ಬಟ್ ನಂಗೆ ಅದಷ್ಟು ಕಂಫರ್ಟ್ ಅನ್ನಿಸ್ಲಿಲ್ಲ. ಅದಕ್ಕೆ ನಾನು ನೆಕ್ಸ್ಟು ಕುಡ್ಲಲ್ಲೇ ಸಿಪ್ಪೆ ಎಲ್ಲ ತೆಗಿಯೋಕ್ಕೆ ನಮಗೆ ಇದೇ ಥರ ಮಾಡಿ ಅಭ್ಯಾಸ. ಹಂಗಾಗಿ ಕುಡ್ಲಲ್ಲೇ ನೋಡಿ ಸಿಪ್ಪೆ ಈಸಿಯಾಗಿ ಬರುತ್ತೆ. ಈ ಥರ ಸಿಪ್ಪೆ ಎಲ್ಲ ತೆಗಿತಾ ಇದ್ದೀನಿ. ಫಸ್ಟು ಸಿಪ್ಪೆ ತೆಗೆದ್ಬಿಟ್ಟು ಕೊಬ್ಬರಿನ ಉದ್ದುದ್ದ ಹೆಚ್ಚಿಬಿಟ್ಟು ಸಣ್ಣಕ್ಕೆ ಈ ಥರ ಹೆಚ್ಚೋಣ. ನೋಡಿ ಇವಾಗ ನಾನು ಹೆಚ್ಚುತ್ತಾ ಇದ್ದೀನಲ್ಲ, ಈ ಥರ ಹೆಚ್ಚಿದರೆ ಒಂದೇ ಸರಿ ಒಂದು ಪೀಸ್ ಕೊಬ್ಬರಿನ ಫುಲ್ ಹೆಚ್ಚ್ಬೋದು. ಮತ್ತು ಹೆಚ್ಚಲಿಕ್ಕೂ ಈಸಿ ಆಗುತ್ತೆ ಮತ್ತು ಬೇಗ ಮುಗಿಯುತ್ತೆ. ನೆಕ್ಸ್ಟು ನೋಡಿ ಬೆಲ್ಲನ ಈ ಥರ ಕೈಯಲ್ಲೇ ಮುರಿದ್ರೆ ಜಾಸ್ತಿ ಪುಡಿ ಆಗೋದಿಲ್ಲ. ಮತ್ತು ದೊಡ್ಡ ಚಿಂದು ಬೆಲ್ಲ ಆಗಬೇಕು ಈ ಥರ ಮುರಿಲಿಕ್ಕೆ. ಇನ್ನೊಂದು ಚಿಕ್ಕ ಅಚ್ಚು ಬರುತ್ತಲ್ಲ, ಅದು ಈ ಥರ ಮುರಿಲಿಕ್ಕೆ ಬರೋದಿಲ್ಲ. ನೋಡಿ ಇವಾಗ ಕೊಬ್ಬರಿ ಬೆಲ್ಲ ಎಲ್ಲ ನಾನು ಮುರಿದ್ಬಿಟ್ಟು ಬಿಸಿಲಲ್ಲಿ ಟೂ ಡೇಸು ಒಣಗಿಸಿದ್ದೀನಿ. ನೆಕ್ಸ್ಟ್ ಇವಾಗ ಕೊಬ್ಬರಿ, ಬೆಲ್ಲ, ಕಡಲೆ ಬೀಜ, ಹುರಿಗಡಲೆ ಮತ್ತು ಜೀರಿಗೆ ಪಪ್ಪು ಅಂತ ಹೇಳ್ತೀವಲ್ಲ ಅದು, ಮತ್ತು ಎಳ್ಳು ಇಷ್ಟನ್ನು ತೊಗೊಂಡಿದ್ದೀನಿ. ನಾವಿಲ್ಲಿ ಎಳ್ಳು ಮತ್ತು ಕಡಲೆ ಬೀಜ ಮಾತ್ರ ಹುರಿಬೇಕು. ಬೆಲ್ಲ ಮತ್ತು ಕೊಬ್ಬರಿನ ಹುರಿಯೋ ಅವಶ್ಯಕತೆ ಇಲ್ಲ. ನೋಡಿ ಇವಾಗ ಎಳ್ಳನ್ನ ಫ್ರೈ ಮಾಡ್ತಾಯಿದ್ದೀನಿ. ಅಂದರೆ ನಾವಿದನ್ನು ಕಡಿಮೆ ಉರಿನಲ್ಲಿ ಫ್ರೈ ಮಾಡಬೇಕು, ಯಾಕಂದರೆ ಎಳ್ಳೆಲ್ಲ ಸೀದರೆ ಚೆನ್ನಾಗಿ ಕಾಣೋದಿಲ್ಲ ನೋಡಲಿಕ್ಕೆ ಎಳ್ಳು ಬೆಲ್ಲ. ನೋಡಿ ಇವಾಗ ಕಡಿಮೆ ಉರಿನಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ಎಳ್ಳೆಲ್ಲ ಫ್ರೈ ಆಗಿದ್ದಾಗಿದೆ. ನೋಡಿ ಇವಾಗ ಅಂದರೆ ಕಡಿಮೆ ಉರಿನಲ್ಲಿ ಒಂದು ಫೈವ್ ಮಿನಿಟ್ಸು ಫ್ರೈ ಮಾಡಬೇಕು. ಇವಾಗ ನೋಡಿ ಎಳ್ಳು ಅಂದರೆ ನಾನು ಮೂರು ಕೊಬ್ಬರಿ ಮತ್ತು ಮೂರು ಅಚ್ಚು ಬೆಲ್ಲ ತೊಗೊಂಡಿದ್ದೆ. ಅದಕ್ಕೆ ನಾನಿಲ್ಲಿ ಕಾಲು ಕೆ ಜಿಯಷ್ಟು ಎಳ್ಳನ್ನು ಉಪಯೋಗಿಸ್ತಾ ಇದ್ದೀನಿ. ನೆಕ್ಸ್ಟು ಕಾಲು ಕೆ ಜಿ ಕಡಲೆ ಬೀಜ ತೊಗೊಂಡಿದ್ದೀನಿ. ಮೂರು ಕೊಬ್ಬರಿ ಮತ್ತು ಮೂರು ಬೆಲ್ಲಕ್ಕೆ ಕಾಲು ಕೆ ಜಿ ಎಲ್ಲ ಯೂಸ್ ಮಾಡ್ತಾ ಇರೋದು ನಾನು ಕಡಲೆ ಬೀಜ ಮತ್ತು ಎಳ್ಳನ್ನ. ನೆಕ್ಸ್ಟು ನೋಡಿ ಇವಾಗ ಕಡಲೆ ಬೀಜ ಫ್ರೈ ಆಯಿತು. ಕಡಲೆ ಬೀಜನೂ ಅಷ್ಟೇ ಒಂದು ಮೀಡಿಯಮಾಗಿ ಫ್ರೈ ಮಾಡಬೇಕು, ಅದನ್ನು ಒತ್ತಿಸ್ಬಾರ್ದು. ಮತ್ತು ಅದು ಕಪ್ಪು ಕಲೆ ಬಂದರೆ ಚೆನ್ನಾಗಿ ಕಾಣೋದಿಲ್ಲ. ಮತ್ತು ನೋಡಿ ಇವಾಗ ಕಡಲೆ ಬೀಜ ಫ್ರೈ ಆದಮೇಲೆ ಅದನ್ನು ಆರ್ಲಿಕ್ಕೆ ಬಿಡಬೇಕು. ಅದು ಆರಾದಮೇಲೆ ಒಂದು ಪ್ಲೇಟಿಗೆ ಅಥವಾ ಮರಕ್ಕೆ ಹಾಕೋಬಿಟ್ಟು ಈ ಥರ ನೀವು ಸಿಪ್ಪೆನ ತೆಗಿಬೇಕು. ನೋಡಿ ಆರಾದಮೇಲೆ ಈ ಥರ ಮಾಡಿದರೆ ಅದು ಬೇಗ ಬರುತ್ತೆ, ಏನು ಟೈಮ್ ತೊಗೊಳ್ಳೋದಿಲ್ಲ. ನೋಡಿ ಇವಾಗ ನಾನು ಈ ಥರ ಮಾಡ್ತಿದ್ದೀನಲ್ಲ, ಈ ಥರ ಮಾಡಿಬಿಟ್ಟು ಸಿಪ್ಪೆ ಮತ್ತು ಆ ಎರಡು ಭಾಗ ಆಗುತ್ತೆ ಕಡಲೆ ಬೀಜ. ನೋಡಿ ಇವಾಗ ಚೆನ್ನಾಗಿ ಈ ಥರ ಮಾಡಾದಮೇಲೆ ಅದು ಆರಬೇಕಷ್ಟೇ, ಬಿಸಿದ್ರಲ್ಲಿ ಮಾಡೋಕ್ಕೋದ್ರೆ ಸ್ವಲ್ಪ ಬರೋದಿಲ್ಲ. ಕಡಲೆ ಬೀಜ ತಣ್ಣಗಾದ್ಮೇಲೆ ಈ ಥರ ಬರುತ್ತೆ ನೋಡಿ. ಈ ಥರ ಎಲ್ಲ ಮಾಡಾದಮೇಲೆ ಇವಾಗ ಸಿಪ್ಪೆ ಮತ್ತು ಬೀಜನ ಸಪ್ರೇಟ್ ಮಾಡ್ಕೋಬೇಕು. ನೋಡಿ ಇವಾಗ ಈ ಥರ ನಾನು ಸಿಪ್ಪೆನ ಸಪ್ರೇಟ್ ಮಾಡ್ತಾ ಇದ್ದೀನಿ. ಇವಾಗ ಸಪ್ರೇಟ್ ಮಾಡಿದ್ದೀನಿ ಚೆನ್ನಾಗಿ. ಸಂಕ್ರಾಂತಿ ಹಬ್ಬದಲ್ಲಿ ಎಳ್ಳು ಬೆಲ್ಲ ಏನಕ್ಕೆ ಮಾಡ್ತಾರೆ ಅಂತ ಅಂದರೆ, ನಾವು ವಿಂಟರ್ ಸೀಸನಲ್ಲಿ ನೋಡಿ ನಮ್ಮದು ಡ್ರೈ ಸ್ಕಿನ್ ಆಗಿರುತ್ತೆ. ಅದಕ್ಕೆ ಈ ಸಂಕ್ರಾಂತಿ ಹಬ್ಬದಲ್ಲಿ ಎಳ್ಳು ಬೆಲ್ಲ ಎಣ್ಣೆ ಅಂಶ ತಿಂದರೆ ನಮ್ಮ ಸ್ಕಿನ್ನಿಗೆ ಒಳ್ಳೆಯದು. ನೆಕ್ಸ್ಟ್ ನೋಡಿ, ಇವಾಗ ನಾನು ಬೇಳೆ ಮಾಡಿದ್ದೀನಿ. ಕಡಲೆ ಬೀಜ ಎಷ್ಟು ಚೆನ್ನಾಗಿ ಬೇಳೆ ಆಗಿದೆ. ಮತ್ತು ನಾವೀಗ ಎಳ್ಳು ಬೆಲ್ಲ ಮಿಕ್ಸ್ ಮಾಡೋಣ. ಹುರಿಗಡಲೆ ಒಂದು ಮಿಕ್ಸ್ ಮಾಡಿದ್ದೀನಿ ಎಳ್ಳಿನ ಜೊತೆಗೆ. ನೆಕ್ಸ್ಟು ಬೆಲ್ಲ ಮೇಲೆ ತೆಗೆದ್ಬಿಟ್ಟು ಹಾಕೋಣ, ಯಾಕಂದರೆ ಕೆಳಗಡೆ ಸ್ವಲ್ಪ ಪುಡಿ ಇರುತ್ತೆ. ನಾವಿದನ್ನು ಬೇಕಾದರೆ ಕಾಫಿ ಟೀಗೆ ಯೂಸ್ ಮಾಡ್ಕೋಬೋದು. ನೋಡಿ, ಇವಾಗ ಬೆಲ್ಲ ಎಲ್ಲ ಮೇಲ್ಗಡೆ ಎತ್ತಿಟ್ಬಿಟ್ಟು ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ ಬೆಲ್ಲನ ಎಳ್ಳಿಗೆ. ನೆಕ್ಸ್ಟು ಕೊಬ್ಬರಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ನೆಕ್ಸ್ಟು ಜೀರಿಗೆ ಪಪ್ಪನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ. ಇವಾಗ ನೆಕ್ಸ್ಟು ಕಡಲೆ ಬೀಜ ಸಿಪ್ಪೆ ತೆಗೆದಿಟ್ಟಿದ್ದೀನಲ್ಲ, ಬೇಳೆ ಮಾಡಿ ಆ ಕಡಲೆ ಬೀಜನ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಎಳ್ಳು ಬೆಲ್ಲ ಆಲ್ಮೋಸ್ಟು ರೆಡಿಯಾಗಿದೆ. ಹೊರಗಡೆ ಪ್ಯಾಕೆಟಲ್ಲಿ ಸಿಗೋದು ರೆಡಿಮೇಡ್ ತಂದು ತಿನ್ನೋದಕ್ಕಿಂತ ಮನೇಲೇ ಈ ಥರ ಮಾಡಿ ತಿಂದರೆ ನಿಜವಾಗ್ಲೂ ಹೆಲ್ದಿಯಾಗಿರುತ್ತೆ. ಯಾಕಂದರೆ ಕ್ಲೀನಾಗಿ ಕೂಡ ಮಾಡಿರ್ತೀವಿ. ಮತ್ತು ಕೊಬ್ಬರಿ ಆಗಿರ್ಬೋದು, ಬೆಲ್ಲ ಆಗಿರ್ಬೋದು, ಎಲ್ಲ ಒಳ್ಳೆ ಕ್ವಾಲಿಟಿದು ಯೂಸ್ ಮಾಡಿರ್ತೀವಿ. ನೆಕ್ಸ್ಟ್ ನೋಡಿ, ಇವಾಗ ರೆಡಿಯಾಗಿದೆ. ಇವಾಗ ಪ್ಯಾಕೆಟ್ನ ಮಾಡ್ತಾಯಿದ್ದೀನಿ ನಾನು. ಇವಾಗ ಅಂದರೆ ಒಂದು ಹತ್ತು ಪ್ಯಾಕೆಟು ಮಾಡಿಟ್ಟೆ. ಅಂದರೆ ಅಕ್ಕಪಕ್ಕ ಮನೆಯವ್ರಿಗೆ ಎಷ್ಟು ಕೊಡ್ತೀನಿ ಅಷ್ಟು ಪ್ಯಾಕೆಟ್ಗಳನ್ನ ಇವಾಗಲೇ ನೈಟೇ ರೆಡಿ ಮಾಡಿ ಇಟ್ಟಿದ್ದೆ. ಮಾಡ್ತಿರೋ ವೀಡಿಯೋಸ್ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you all.